ಬಹಳ ಒಳ್ಳೆ ವಿಷಯಗಳನ್ನ ಮಾತಾಡಿದ್ರು.
ಏನೇನು ಮಾತಾಡಿದ್ರಿ ಸರ್?
ಯಾಕಂದ್ರೆ ಅವರಷ್ಟು ನಾವೇನು ಶಾಣ್ಯರಲ್ಲ.
ಪುರಾಣ ಪಂಡಿತರವ್ರು.
ನಾವು ಪುರಾಣ ಪಂಡಿತರು ಅಲ್ಲ.
ಹಾ ಹಾ.
ಯಾಕಂದ್ರೆ ಅವರು ಬಹಳ ವಿಷಯಗಳ ಅಧ್ಯಯನ ಮಾಡ್ಕೊಂಡವರು.
ಹೌದು.
ಪುರಾಣ ಓದ್ಕೊಂಡವರು.
ಹಾ ಹಾ.
ಹೌದಿಲ್ಲ?
ಸವಾಲಿನ ಸರ್ದಾರ್ಗಳು.
ಸವಾಲಿನ ಸರ್ದಾರ ಅಂತ ಹೆಸರು ಬೆರೆದು ಪಡೆದಂತ ದೊಡ್ಡ ಕಲಾವಿದರು.
ಹೌದು.
ಹೌದಿಲ್ಲ?
ಹೌದು.
ಅವರು ಹೇಳಿದ್ರು.
ಏನ್ ಹೇಳ್ರಿ ಸರ್?
ಒಂದಿಷ್ಟು ಮಾತುಗಳನ್ನು ಹೇಳಿದ್ರು.
ಹಾ.
ನೀವು ದೊಡ್ಡವ ದೊಡ್ಡವ ಅಂತ ಬಂದರು.
ಎಷ್ಟ್ ಜನ ಕೈ ಬಿಡುದು?
ಎಷ್ಟು ದಿನ ಕೈ ಬಿಡ್ದು ಇವ್ರು ನಮ್ಮ ತಲೆ ಮೇಲೆ ಹತ್ತಿ ಕುಂದಿರ್ತಾರೋ ಅನ್ನುವಂತ ಮಾತು ಹೇಳಿದ್ರು.
ಹಾ ಹಾ.
ಯಾಕಂದ್ರೆ ಈ ಗ್ರಾಮದವರು ಕಲಾವಿದರು, ಮತ್ತೊಂದು ಗ್ರಾಮದಾಗೂ ಕಲಾವಿದರು, ಬೇಕಾದ ಕಲಾವಿದರನ್ನ ಕೇಳ್ರಿ.
ನಾವೇನ್ ದೊಡ್ಡವ್ರು ಅಂತ ಹೇಳ್ಕೊಂಡಿಲ್ಲ. ಹೌದು.
ನನ್ನ ಕೂಡ ಹಾಡುವಂತ ಕಲಾವಿದರು ದುರ್ಗಾದೇವಿ ಸಾಕ್ಷಿಯಾಗಿ ಹೇಳ್ತೀನಿ, ಯಾರನ್ನು ಹಿಂದಕ್ಕೆ ತಳ್ಳುವಂತ ವ್ಯವಸ್ಥೆ ಮಾಡಿಲ್ಲ ಅಂತ 36 ವರ್ಷ ಸೇವೆ ಮಾಡಕತ್ತೀನಿ. 36 ವರ್ಷ ಆಯ್ತು ಈ ಸತಿ ಈ ಬಂಡರದಾಗ ಸೇವೆ ಮಾಡಕತ್ತಿ.
ಈ ಭಂಡಾರದಾಗ ಅದೀವಿ. ಹೌದು.
ನನ್ನ ಜೋಡಿ ಹಾಡುವಂತ ಎಷ್ಟೋ ಮಂದಿ ಕಲಾವಿದರು
ಹಾ ಹಾ.
ದಿನ ನನ್ನ ಕೂಡ ವಾದ ಮಾಡ್ತಾರೆ.
ಹೌದು.
ಆದ್ರೆ ಇಲ್ರಿ, ನಾವು ಮತ್ತೆ ಹಿಂಗ ನಿಮ್ ಜೋಡಿ ಕಾರ್ಯಕ್ರಮ ಬರಾಕತ್ತೀವಿ, ನಿಮ್ ಕೂಡ ಯಾವ ರೀತಿ ಮಾತಾಡ್ಬೇಕು, ನಮ್ಮ ಫೋನ್ಯಾಗ ಮಾತಾಡ್ಬಿಡ್ರಿ ಅಂತ ಅಂತೂ ನನ್ನನ್ನು ಕೇಳಿದಾರೆ.
ಹೌದು.
ಹಂಗೂ ಮಾಡಿಬಿಟ್ಟೆ ಕಲಾವಿದರು ಬೆಳೆಸಿನ್ಯ.
ಹಾ ಹಾ.
ಹೌದಿಲ್ಲ?
ಹೌದು.
ನಾ ಏನ್ ನೋಡಿಲ್ಲ ತಮ್ಮ, ನಾನೇ ದೊಡ್ಡವ ನಾನೇ ಹೆಚ್ಚಂತ ನಾ ಏನು ಹೇಳಂಗಿಲ್ಲ.
ಹೇಳ್ಕೊಂಡು ಇಲ್ಲ.
ನಾ ಇನ್ನವರೆಗೆ ಹೇಳ್ಕೊಂಡಿಲ್ಲ, ಅದು ನನಗೂ ಬೇಡವೇ ಬೇಡ.
ತಾವು ಮಾತಾಡ್ತಾರ.
ಹೌದಿಲ್ಲ? ಅದನ್ನು ನೀನ ಮಾತಾಡಿರೋದು.
ಹೌದು.
ಹೌದಿಲ್ಲ?
ಹೌದು.
ಇವತ್ತು ನೀನ ದೊಡ್ಡವನ, ಹೌದು, ನಿಮ್ಮ ಅಪ್ಪನ ದೊಡ್ಡವ ಅಂತ ನೀ ತಿಳ್ಕೊಂಡಿಲ್ಲ ಮನುಷ್ಯನಿಗೆ.
ಹೌದು, ನೀನು ದೊಡ್ಡ ಹೋಗ.
ಹೌದಿಲ್ಲ? ನೀನ ದೊಡ್ಡವನ.
ಹಾ ಹಾ.
ಹೌದಿಲ್ಲ? ನಂದೇನು ಆಶಯದಪ್ಪ ಅಂದ್ರ, ಈಗ ನಿಮ್ಮಂತವ್ರು ಮಾತಾಡೋರು ಕೂಡಿ ಇಂತ ಹಾಡುವಂತ ಸಣ್ಣ ಮಕ್ಕಳು ನೀವು ಹೆಸರು ಕೆಡಿಸ್ತೀರಿ.
ಏನೈತ್ರಿ ಸರ? ಹೆಸರು ಕೆಡಿಸ್ತೀರಿ.
ಹೌದಿಲ್ಲ?
ಇದಂತೂ ಸತ್ಯದ ಮಾತು.
ಈ ಹುಡುಗರು ಹಾಡ್ತಾವಲ್ಲ ಎರಡು ಹುಡುಗರು, ನನ್ನ ಮನ್ಯಾಗ ಮೂರು ಮಂದಿ ಮೊಮ್ಮಕ್ಕಳು ಅದಾರ.
ಹಾ ಹಾ.
ಈ ಹುಡುಗರು ವಯಸ್ಸವ್ರ ಮೊಮ್ಮಕ್ಕಳು ಮೂರು ಮಂದಿ, ಸಣ್ಣವ್ರಲ್ಲ ಮತ್ತ ಇನ್ನ ಸಣ್ಣವ್ರು ಮೂರು ಮಂದಿ ಬೇರೆ ಅದಾರ.
ಹಾ ಹಾ.
ಆರು ಮಂದಿ ನನ್ನ ಮೊಮ್ಮಕ್ಕಳಿಗೆ 60, 55 ವರ್ಷ, 56 ವರ್ಷ ನನಗೆ.
ಹೌದು.
ಮನ್ಯಾಗ ಈ ಹಾಡುವಂತ ಮೊಮ್ಮಕ್ಕಳು ಅದಾರ ನನ್ನ ಮನ್ಯಾಗ.
ಹೌದು.
ಹೌದಿಲ್ಲ?
ಹಾ ಹಾ.
ನಮ್ದೇನಪ್ಪ, ಹಾಡುವಂತ ಕಲಾವಿದರು ಬೆಳೀಲಿ ಅನ್ನುವಂಥದ್ದು ಒಂದೇ ನನ್ನ ಉದ್ದೇಶ.
ಪ್ರಸ್ತಾವ ಕೊಡು ನಮ್ಮ ಕರ್ತವ್ಯ.
ಹೌದಿಲ್ಲ?
ಹೌದು.
ನಾವು ಬೆಳೆಸೋರಟ್ಟ.
ಹಾ ಹಾ.
ನಮ್ಮನ್ನು ಎಷ್ಟೋ ಈಗ 36 ವರ್ಷ ಇಡೀ ರಾಜ್ಯ ತುಂಬಾ ಬೆಳೆಸಿದಾರು.
ಹಾ ಹಾ.
ಎಷ್ಟೋ ಬಹುಮಾನ ಹೊಂದೀವು, ಇಲ್ಲಿ ಎಷ್ಟೋ ಹೆಸರು ಗಳಿಸಿದೆವು.
ಹೌದು. ಹಾ ಹಾ.
ಆ ಮಾತು ಬೇರೆ.
ಬೇರೆ.
ಇವತ್ತು ನಾನು ನಿನ್ನನ್ನು ಸೋಲಿಸಿ ನಾನು ಎಲ್ಲಾರ ನೋಡಿಲಿ ಜೈಬೇರಿ ನಾನ ಗೆದ್ದನಂತೇಳಿ ಕೊಂಡಾಡ್ಕೊಂಡು ಹೋಗು ಮನುಷ್ಯ ಅಲ್ಲ.
ಹಾ ಹಾ. ಅಲ್ಲ ಅಲ್ಲ.
ಹೌದಿಲ್ಲ?
ಹೌದು.
ನನ್ನ ಭವನದೊಳಗೆ ನಿಮ್ಮಂತ ಇಂಥ ಸಣ್ಣ ಕಲಾವಿದರು ಬೆಳೆಸಿದ್ರೆ ನಮಗೆ ಇಂಥ ಹಾಡಕ್ ಹೋದ ನಮಗೆ ಪ್ರೋತ್ಸಾಹ ನೀಡಿದ ಅಂತೇಳಿ ಮತ್ತೆ ಹುಡುಗರು ಹೇಳ್ಕೊತ ಹೋಗ್ತಾವ. ಹೌದಿಲ್ಲ?
ಹೌದು ಹೌದು.
ಅಂತ ಕಲಾವಿದರು ನಾವು.
ಹಾ ಹಾ.
ಇಲ್ಲಿ ಏನಾಗೈತಪ್ಪ ಅಂದ್ರ, ಹೊರದೇಶಿ ನಾಗೇಶಿ ಹಾಡಕ್ ಬಂದು ಹೆಣ್ಣು ಯಾವ ರೀತಿ ಆಗ್ತದ, ಗಂಡ ಯಾವ ರೀತಿ ಕೆಲಸ ಮಾಡ್ತದ, ಹೆಣ್ಣು ಯಾವ ರೀತಿ ಕೆಲಸ ಮಾಡ್ತದ, ಇದೇ ನಮ್ಮ ವಾಕ್ವಾದ.
ಏನಾಗತ್ರಿ ಸರ? ಹೌದು. ಸರ ಬಂದ ಸೂಟ್ಗೆ ನಾ ಹೇಸಿ ಹೇಸಿ ಮಾಡಿ ಹೋಗ್ಯಾನೀಗ.
ಹೌದಿಲ್ಲ? ಈಗ ನಾನು ನಿನಗೆ ಏನು ಅಂದಿಲ್ಲ.
ಇಲ್ಲ ಇಲ್ಲ.
ನೀನ ಮಾತಾಡಿದ್ದೆ ಅದನ್ನ.
ಹೆದರಿಕೆ ಯಾರು ಹಾಕೊಂಡು ಇದ್ರ ಗಾಳಿಗೆ ನಿಂತ.
ಹೌದಿಲ್ಲ?
ಹೌದು.
ಇದ್ರ ಗಾಳಿ ಹತ್ರ ಬಂದು ನಾವೇ ಅದನ್ನ ನೋಡೋರಲ್ಲ.
ಅದು ಹುರಿತಂದ್ರೆ ಬಿಡಾವ್ರ ಯಾರಿಲ್ಲ.
ಅದಕ್ಕೆ ನಮ್ಮ ಹೆಣ್ಣು ನೋಡು, ಜಗದ ಕಣ್ಣು, ಜಗದ ರಕ್ಷಕರು. ಹೆಣ್ಣು ಮನಸ್ಸು ಮಾಡ್ತಾನೆ, ಇವತ್ತು ಬೇಕಾದ ಸಾಧನೆ ಮಾಡಬಹುದು.
ಮಾಡಿ ತೋರಿಸಬಹುದು.
ಹೌದಿಲ್ಲ?
ಹಾ.
ಇವ್ರು ಹೇಳಿದ್ರು.
ಏನ್ ಹೇಳ್ರಿ ಸರ?
ಹೆಣ್ಣಿನಿಂದ ಹೆಣ್ಣ ಜನನಾಗಬೇಕು, ಗಂಡಿನಿಂದ ಗಂಡ ಜನನಾಗಬೇಕು ಅಂತ ಹೇಳಿದಿ.
ಇದು ಒಳ್ಳೆ ಮಾತು.
33 ಕೋಟಿ ದೇವತೆಗಳ ಹೆಣ್ಣನ್ನು ಬಿಟ್ಟು ಜನನಾಗಿದ್ರೆ ನಿನ್ನಲ್ಲಿ ಪಾದ ನಿನ್ನ ತಿಂಡಿತ್ತಂದ್ರೆ ತೋಡ್ಬೇಕು.
ಹೌದು.
ಹೆಣ್ಣನ್ನು ಬಿಟ್ಟು ಜನನಾಗಬೇಕು ಅವರು.
ನೀ ಇಲ್ಲ ತೊಗೊಂಬನ್ನಿ, ನಾವು ಅದಾರ ಅಂತ ಹೇಳ್ತೀವಿ.
ಹೌದಿಲ್ಲ? ಎಲ್ಲಿ ತಂದು ಯಾವ ಲೆಕ್ಕ ಇದ್ರ ನನ್ನ ಅಡ್ಡ ಅಡ್ಡ ಹರಿದು.
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ತಗೊಂಡ್ಬಂದು ನೋಡೋಣ ದೇವನಿನಲ್ಲಿ ಪಾರನ್ನು ತಿಂಡಿ ನಿನ್ನ ಖುಮ ಇತ್ತಂದ್ರ ಶರೀರ ರಕ್ತ ಮಾಂಸ ನರನಾಡಿಗಳಿರಬಾರ್ದು.
ಹೌದು.
ನಿಮ್ಮಪ್ಪ ಹುಟ್ಟಿರ್ಬೇಕು, ಅವ್ ಎಲ್ಲ ಏನ್ ಮಾಡಕತ್ತಾನ ಹೇಳ್ತಿರ್ಬೇಕು.
ಹೌದ್. ಗಂಡಿನಿಂದ ಗಂಡು ಹುಟ್ಟಿರ್ಬೇಕ.
ಈ ಸತ್ತ ನಿಮ್ಮ ಅಪ್ಪನ ಕುಂತ ಜಾಗದಾಗ ತೋರಿಸ್ಬೇಕಂತ ನೀನು ತಿಂಡಿ ತಂದ್ರೆ ಇವತ್ತು ಆಯ್ಕೆ ಮಾಡು, ಇಲ್ಲೇ ತೋರಿಸುದು.
ಹೌದು. ಹಾ ಹಾ.
ನಿಮ್ಮಪ್ಪ ನೀನು ಇಲ್ಲೇ ತೋರಿಸುದು.
ಹೌದು.
ನಾನು ನಮ್ಮ ಇಲ್ಲೇ ತೋರಿಸಿದ್ರು 18 ಪುರಾಣದಾಗ.
ಹೌದು.
ಇಲ್ಲೇ ತೋರಿಸುದು, ಬೇರೆ ಕಡೆ ಇಲ್ಲ.
ಅಲ್ಲಿ ಇಲ್ಲಿ ಬೇಡ.
ತ್ರತ ತ್ರತ ನೋಡಿಲ್ಲ, ತತ್ರ ನೋಡಿಲ್ಲ, ದ್ವಾಪರ ನೋಡಿಲ್ಲ, ತ್ರೇತಾಯುಗನ ನೋಡಿಲ್ಲ.
ಯಾವುದು ನೋಡಿಲ್ಲ.
ನಾವು ಹುಟ್ಟಿ ಬಂದಿದ್ದು ಕಲಿಯುಗದಾಗ.
ಹಾ ಹಾ.
ಹೌದಲ್ಲ?
ಹೌದು.
ಇಲ್ಲಿ ಕಲಿಯುಗದಾಗ 33 ಕೋಟಿ ದೇವತೆಗಳು ನೀನು ತಿಂಡಿ ತಂದು ತೋರಿಸಿ ಹೋಗುದು ಇವತ್ತು.
ಹಾ ಹಾ.
ನೀ ತಿಂಡಿ ತಂದು ತೋರಿಸುದು.
ಹೌದು.
ಹೌದಲ್ಲ?
ಹಾ.
ನಿನಗೇನು ಅಂದಿಲ್ಲ.
ಅಂಜಲ್ಲ.
ನಾ ತಿಟ್ಟಿಗೆ ನಿಂತಾಗ ಭಾಳ ತಿಟ್ಟ ಮಗ ಅದನ್ನ ಮತ್ತ.
ಹೌದು.
ಹೌದಲ್ಲ?
ಹೌದು.
ಎಷ್ಟಕ್ಕ ಅಷ್ಟಕ್ಕನ ಒಳ್ಳೆಯವನ.
ಹಾ ಹಾ.
ಹೌದಲ್ಲ?
ಹೌದು.
ಹೊಟ್ಟೆ ಎಲ್ಲ ಬೇರೆ ಇವತ್ತ.
ಬೇಡ ಬೇಡ.
ಹೊಟ್ಟೆ ಇಲ್ಲೇ ತೋರ್ಸುದು.
ಹೌದು.
ಹೊಟ್ಟೆ ನೋಡಿಲ್ಲ, ಏನ್ ಸುಳ್ಳಿಲ್ಲ ಸೃಷ್ಟಿ ಮಾಡಕತ್ತೀವೋ. ಇಲ್ಲಿ ಕಲಿವಿಗದಾಗ ಒಂದು ಸುಣ್ಣ ಅದ.
ಹಾ.
ನೀನು ತಿಂಡಿ ತಂದ್ರೆ ಕಲಿವಿಗದಾಗ ಎಲ್ಲಿ ಅದು ಸುಣ್ಣ ಹೊಟ್ಟೆ 18 ಬರೋದ ಕೊಡುದು.
ಹೌದು. ಹೌದು.
ಇಲ್ಲೇ ಕಲಿವಿಗದಾಗ ಸುಣ್ಣ ಇಡಬೇಕಾದ.
ಹಾ ಹಾ.
ಹೌದಲ್ಲ?
ಹೌದು.
ಎಲ್ಲಿ ಸುಣ್ಣ ಎಲ್ಲಿ ನೋಡಿ? ಗಾಳಿಲ್ಲ, ಬೆಂಕಿಲ್ಲ, ಕತ್ತಿಲ್ಲ, ಬೆಳಕಿಲ್ಲ, ಎಲ್ಲ ಸುಣ್ಣವಾಗಿತ್ತು. ಯಾವ ನೋಡಿ ಏನಂದ್ರ ಇಲ್ಲಿ ನೋಡಿ ಹೇಳ್ತೀನಿ ಅಂದ್ರೆ ಇಲ್ಲಿ ಇರ್ಬೇಕವ್ರು.
ಹೌದು. ಹೌದು.
33 ಕೋಟಿ ಎಲ್ಲಿದಾರು, ಏನೇನ್ ಮಾಡಕ್ ಗೊತ್ತದಾರ, ಈ ಕಲಿವಿಗದಾಗ ಎಲ್ಲಿ ಎಲ್ಲಿ ಅದಾರ, ಅವ್ರ ಮನೆಗಳು ಎಲ್ಲಿ ಅದಾವ.
ಹಾ ಹಾ. ಹೌದು. ಹಾ ಹಾ.
ಮುಂದಿನ ಪಾಳಿ ಕೇಳಿದ್ರೆ ನೀನು ಬಿಡ್ತೀನಿ, ಕಡೆ ಬಿಡಂಗಿಲ್ಲ. ಇಲ್ಲಿ ನಿನಗ ಇಲ್ಲೇ ಬೇಕು ನನಗೆ.
ಹೌದು. ಹಾ ಹಾ.
ಅದನ್ನ ಇಲ್ಲಿ ನಾವು ಅಲ್ಲಿ ಬಂದ್ರೆ ಇಲ್ಲೇ ಇರ್ಬೇಕು ಅವ್ರು.
ಹೌದ್ರಿಪ್ಪ.
ವಿಷ್ಣು ಇಲ್ಲೇ ಇರ್ಬೇಕು, ಬ್ರಹ್ಮ ಇಲ್ಲೇ ಇರ್ಬೇಕು, ಸೂರ್ಯ ಇಲ್ಲೇ ಇರ್ಬೇಕು, ಚಂದ್ರ ಇಲ್ಲೇ ಇರ್ಬೇಕು.
ಹೌದು.
ಅಲ್ಲಿ ಇದ್ರಂತ ಶೂನ್ಯದಾಗ ಇದ್ರಂತ ಅದನ್ನ ಹೋಗಿದಾವ ಯಾವ ಯಾವ ನೋಡ್ಯಾನ ಅಂತ.
ಹೌದು. ಹೌದು.
ಎಲ್ಲಿರ್ಬೇಕು ಎಲ್ಲೇ?
ಹಾ ಹಾ.
ಇವರಿಗೆಲ್ಲ ತೋರ್ಸ.
ಹೌದು.
ನಮ್ಮಪ್ಪ ಇಲ್ಲದಾನಂತ ಕೈ ಹಿಡ್ದೆ ಅಂತ ತೋರ್ಸ. ನಮ್ಮವ್ವ ಇಲ್ಲದಾಳ ಅಂತ ತೋರಿಸ್ಬೇಕಾದ್ರೆ ಬಿಡಬೇಡಿ ಇವತ್ತು ನನ್ನನ್ನು.
ಹೌದು.
ಇಲ್ಲೇ ಕಲಿಬೇಕದಾಗ.
ಹಾ ಹಾ.
ಹೌದಿಲ್ಲ?
ಹೌದು.
ಯಾವ್ದನ್ನಾರು ತಂದು ಎಲ್ಲಾರು ಹೇಳಕ್ ಬಂದೇನ?
ಹಾ ಹಾ.
ಹೌದು.
ನೀನ್ ನೋಡಿ ಎಷ್ಟು ಮಾತಾಡ್ತೀನಿ, ನೀನು ಧಡಪನಟ್ಟು ಮಾತಾಡುವಂತ ಪವರ್ ನನ್ನಲ್ಲಿ.
ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಈಗ ನೀವು ಹಿಂಗಾಗಿ ಹಿಂಗ ಕೂತೀರಿ ನೀವು ಕಂಪನಿ.
ಹಾ ಹಾ.
ಹೌದಲ್ಲ?
ಹೌದು.
ನಾನು ಒಳ್ಳೆ ಬಣದ ಇಟ್ಕೊಂಡು ನಾ ವಿಚಾರ ಮಾಡಕತ್ತೀನಿ, ನೀವು ಬ್ಯಾರೆ ವಿಚಾರ ಅಂತ.
ಇವ ತಿಂಡಿ ನೋಡಕ್ ಬಂದವ.
ಹಾ.
ಹಾ ಹಾ.
ಅಯ್ಯೋ.
ಅಲ್ಲೇ ಗಾಡಿ ತಂಡಿ ಐತಿ ನೋಡ.
ತಂಡಿ ತಂಡಿ ಹತ್ತು ನಡಿಗೆ ತಂಡಿ ಹತ್ತು.
ಹೌದು ಹೌದು.
36 ವರ್ಷ ಆತ.
ಹೌದು.
ಕಿರಾಣಿ ಅಂಗಡಿ ಇದ್ದಾಗ ನಾ ಕಿರಾಣಿ ಅಂಗಡಿ.
ಹಾ ಹಾ.
ಬುಕ್ ನೋಡಂಗಿಲ್ಲ.
ಹೌದು.
ಪದ ನೋಡಿ ಬುಕ್ ನೋಡ್ಕೊಂಡು ಹಾಡಂಗಿಲ್ಲ.
ನೀ ಏನ್ ಹಾಡ್ತೀಯ ಅದಪ್ಪ, ಅದಕ್ಕೆ ನೀನ್ ಮಾತಿಗೆ ತೋರಿ.
ನೀ ಏನ್ ಹಾಡ್ತಿ ಅದಕ್ಕೆ ಥೋಡಿ ಮಾಡ.
ಹೌದು.
ನೀ ಏನ್ ಹಾಡ್ತಿ ಅದಕ್ಕ ಮಾಡಿ.
ಹೌದು.
ಅದಲ್ಲ.
ಹಾ ಹಾ.
ಅದಕ್ಕೆ ನಮ್ಮ ಹೆಣ್ಣು ಜಗದ ಕಣ್ಣು, ಜಗದ ರಕ್ಷಕರು. ಹೆಣ್ಣು ಮನಸ್ಸು ಮಾಡ್ತಂದ್ರೆ ಇವತ್ತು ಬೇಕಾದ ಸಾಧನೆ ಮಾಡಬಹುದು.
ಹೌದು.
ಚುಂಚನೂರು ಹುಡುಗಿ ಮನಸ್ಸು ಮಾಡಿಲ್ಲ ಅಂದ್ರೆ ನೀವು 1000 ಮಂದಿ ಕೊಂದರು ನಿನ್ನ ಕರ್ಕೊಂಡು ಬಂದು ಊಟ ಉಪಚಾರ ಮಾಡಿ ಚಂದಾಗಿ ಮಂಚದ ಮೇಲೆ ಕರ್ಕೊಂಡು ಕರ್ಕೊಂಡು ನಿನ್ನ ಕಳಿಸ್ಬೋದು.
ಕುಂದರ. ಕಳಿಸಬಹುದು. ಹಾ ಹಾ. ಬೆಲ್ಲ ಕೊಟ್ಟು.
ಅದ ಹೆಣ್ಣು ತಿರುಗಿ ನಿಂತೆ ನೀ 1000 ಮಂದಿಯಾಗ ನಿಂದ್ರ ನಿಂತಲ್ಲಿ ಗುಂಡು ಹಾಕಿಸ್ಬೋದು ನೀನು.
ಏನಾಕತ್ರಿಪ್ಪ? ಹೌದು. ಹೌದು.
ನಿಂತಲ್ಲಿ ಅದ.
ಹೆಣ್ಣು ಮಾಯಿ, ಗಂಡು ನಾಯಿ.
ಹೆಣ್ಣು ಮಾಯೆ, ಹಿಂಗಿದ್ದಾಗ ನೀವು.
ಹಾ ಹಾ.
ಹೌದಿಲ್ಲ?
ಹೌದು.
ಯಾ ಹೆಣ್ಣು ಮನ್ಯಾಗ ಹೋಗಿ ಅವ್ರ ಅಣ್ಣ ಹೇಳಿಲ್ಲ ಅಂದ್ರ, ಏ ಎಣ್ಣ ಇಲ್ಲಿ ಅದಾನಲ್ಲ, ಏ ಎಲ್ಲ ಪದ ಇವ್ ಅದಾನಲ್ಲ, ಇವ ನನಗ ಕಣ್ಣು ಹೊಡ್ಯಾಕತ್ತಾನ ಅಂದೆ ದೊಡ್ಡ ಹರಿದು ಜನಕರೇ.
ಹಾ ಹಾ. ಇಲ್ಲಿ ಹಾ ಹಾ. ಕುಂತವ್ರಿಗೆಲ್ಲ ಕುತ್ತವ್ರೆಲ್ಲ ಕಲ್ಲು ತಗೊಂಡ್ರ.
ಹೌದಿಲ್ಲ?
ಹಾ ಹಾ.
ಹಿಂಗ ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಯಾವ ಸಿಕ್ಕಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಸಿಗಂಗಿಲ್ಲ.
ಹಾ ಹಾ.
ನೀವು ಆಗ ಹೇಳ್ತಾರೆ, ಗಂಡನ ಗಂಡನ ಹುಟ್ಟಿಸ್ಬೇಕಂತ, ಹೆಣ್ಣನ ಹೆಣ್ಣನ್ನು ಹುಟ್ಟಿಸ್ಬೇಕಂತ. ಗಂಡನ ಗಂಡ ಹುಟ್ಟಿಸ.
ಹುಟ್ಟಸ.
ಈಗ ನಾವು ಹುಟ್ಟಿಸ್ತೀವಿ ನೋಡು.
ಹೌದು.
3 ತಿಂಗಳಿಗೆ ಮುಟ್ಟಿಗೆ ಹಾಕಲಕ್ಕಂತ, 4 ತಿಂಗಳಿಗೆ ಅಭಯಗಳು ಬರ್ತಾವ.
ಹಾ ಹಾ.
5 ತಿಂಗಳು ಸಂಪೂರ್ಣ ಕೂಸಿದ ರೂಪ ಬರ್ತಾವ.
ಹಾ ಹಾ.
7 ತಿಂಗಳು ಗೋಫಾರಗಳು ತಯಾರಾಗ್ತಾವ.
ಹೌದು.
7 ತಿಂಗಳಿಗೆ ಬಲಗಡೆ ಕುಚ್ಚ ಹೋಗ್ಬಿತ್ತಂದ್ರೆ ಗಂಡ ಹಡಿತೀವ, ಎಡಗಡೆ ಕುಚ್ಚ ಹೋಗ್ಬಿತ್ತಂದ್ರೆ ಹೆಣ್ಣು ಹಡಿತೀವ.
ಹಾ ಹಾ. ಹೌದು.
ಎಡಗಡೆ ಉಳುಕಾಕತ್ತೆ ಅಂದ್ರೆ ಹೆಣ್ಣ, ಬಲಗಡೆ ಉಳುಕಾಕತ್ತೆ ಅಂದ್ರೆ ಗಂಡ ಹಡಿತೀವ.
ಗಂಡ.
ಇದು ತಿಂಡಿತ್ತಂದ್ರೆ ನಿನಗೆ ಯಾವಾಗ ಉಪ್ಪಿತ್ತು, ಯಾವಾಗ ಮುಟ್ಟಿಗೆ ಆಗಿತ್ತು, ನಿಮ್ಮ ಅಪ್ಪ ಹೆಂಗ್ ಹಡ್ದಾನು, ಹಡಿಬೇಕಾದ್ರೆ ಅವಾಗ ಯಾವ ದಾರ್ಯಾಗ ಹಡ್ದಾನು, ಹೌದಲ್ಲ?
ಯಾವಾಗ ಹುಡುಕಿತ್ತು? ಹೌದು. ಹಾ ಹಾ.
ಆ ಕೂಸ್ಗಳು ಎಟ್ಟೆರಡು ದಿನಕ್ಕೆ ತಯಾರದು, ಹೌದಲ್ಲ?
ಹೌದು. ಹೌದು. ಹೌದು.
ಬಲಗಡೆ ಉಳಿಕೆದಾಗ ಯಾವ್ದನ್ನ ಹಡ್ದಾನು, ಎಡಗಡೆ ಉಳಿಕೆದಾಗ ಯಾವ್ದನ್ನ ಹಡ್ದಾನು.
ಹಾ ಹಾ. ಹೌದು.
ಹೆಂಗ ಬರ್ಬೇಕಿನ್ನ ಮ್ಯಾಲ ನೀನು ಗಂಡನ ಹಡೆ, ನಾನು ಹೆಣ್ಣನ್ನು ಹಡಿತೇನೆ.
ಗಂಡಡಿ. ಹೌದು.
ಹೌದಲ್ಲ? ಈಗ ನಾನು ನಮ್ಮವ್ವ ಎರಡು ಕಾಲಿನ ಮನುಷ್ಯರನ್ನು ಸೃಷ್ಟಿ ಮಾಡಿದ.
ಹಾ. ಹೌದು.
ಅವರಿಬ್ಬರಿಗೆ ಎರಡೋ ಮನ್ಯಾಗ ಹಾಲಿನ ರೂಪ ನಾನು ತೊಟ್ಟಾಕಿ ಹಾಲು ಕುಡಿಸಿದಾಕಿ ನಾನು, ಈ ಮಾನವ ಸೃಷ್ಟಿ ಮಾಡಿದಾಕಿ ನಾನು, ಈ ಅಕ್ಷರಗಳನ್ನು ಸೃಷ್ಟಿ ಮಾಡಿದಾಕಿ ನಾನು, ಅದ ಅಕ್ಷರದಿಂದ 18 ಪುರಾಣಗಳ ಸೃಷ್ಟಿ ಮಾಡಿದಾಕಿ ನಾನು.
ಹಾ ಹಾ. ನಾನ. ನಾನ. ಹೌದು. ಹಾ ಹಾ.
ಹೌದಲ್ಲ?
14 ಲೋಕಗಳು ರೆಡಿ ಆಗುದು.
14 ಲೋಕಗಳ ಸೃಷ್ಟಿ ಮಾಡಿದಕ್ಕೆ ನಾನು.
ನಾನ.
ಹೌದಲ್ಲ?
ಹೌದು.
ಮುಂದಿನ ಪದಕ್ಕೆ ನೀ ಹೆಂಗ ಬರ್ತಿ, ಹಿಂಗ ಬರ್ಬೇಕು.
ಈ ಪದಕ ತೊಳಿ ಕೊಡ್ಬೇಕು ನೀ.
ಇದಕ್ಕೆ ಥೋಡಿ ನಾ ಹೆಂಗ ಹೇಳಿದಲ್ಲಿ ಹಿಂಗ ಪದ ಹಾಡ್ಬೇಕು ಮತ್ತೆ.
ಹಾ ಹಾ.
ಹೌದಲ್ಲ?
14 ಲೋಕ ನನ್ನಿಂದ ಆಗ್ಯಾವ, ಅಕ್ಷರ ನನ್ನಿಂದ ಆಗ್ಯಾವ ಅಂತ ಅಷ್ಟು ಬರ್ಬೇಕ.
ಅಕ್ಷರನ ಹೆಂಗ್ ಹುಡ್ಸಿನಲ್ಲ?
ನಿನ್ನ ಪದಕ್ಕೊಂದು ನಾವು ತೊಳಿ ಕೊಡ್ತೀನಿ, ಬೇಕಾದ ಆಧಾರ ಹಾಡು.
ನೀ ಬೇಕಾದ ಹಾಕಿ ತೋಡಿ ತೋಡಿ ಬೇಕಾದ್ರೆ ನೀ ಮಾತಾಡಿದ್ದಕ್ಕೂ ತೋಡಿ ಕೊಡ್ತನೋ.
ಹಾಡಿದ್ದಕ್ಕೂ ಆಧಾರ ಕೊಡು.
ಆ ಪಾಪ ಮಕ್ಕಳು ಯಾವ ಬ್ಯಾಡ ಇವತ್ತು.
ಬ್ಯಾಡ.
ಆ ಹುಡುಗರು ಯಾವ ಬ್ಯಾಡ ಬೇಡ, ಅವ್ರು ಹೆಂಗ ಬೇಕಾದಂಗ ಹಾಡ್ಲಿ ಇವತ್ತು.
ಹಾ ಹಾ.
ಹೆಂಗ ಬೇಕಾದಂಗ ಹಾಡಿದ್ರು ಜಗತ್ತುಂಬ ಹುಡುಗರು ಚಲೋ ಅದಾವ ಅಂತ ಹೇಳ್ಕೊಂತ ನಾವು ಹೊಕ್ಕಳು.
ಹೌದು.
ಮಾತಾಡಕ್ಕಿನ ಮಾತ್ರ ಮೆತ್ತಗ ಮಾಡ್ತಾರೆ.
ಅಂತ ಹಾಕಿ.
ಹೌದಲ್ಲ?
ಹೌದು.
ಅವ್ರು ಮಾತ್ರ ಎಬ್ಬಿಸ್ತಾರ.
ಹಾ ಹಾ.
ಮಾತ್ರ ಕಾಲಾಗ ಹಾಕಿ ತುಳಿದಲ್ಲ.
ಹೌದು.
ಅವ್ರು ಮಾತ್ರ ಎಬ್ಬಿಸುವುದಲ್ಲ ಇವತ್ತು.
ಹಾ ಹಾ.
ಮತ್ತೆ ಹುಡುಗರು ಹೆಗಲ ಮೇಲೆ ಹತ್ತಿ ಹಾಡ್ತಾರ. ನೀವು ನಿಮ್ಮ ಹುಡುಗರು ಕರ್ಕೊಂಡು ಹೆಗಲ ಮೇಲೆ ಕುಂದಿರ್ಸ್ಕೊಂಡ.
ಹೌದು.
ನಿನ್ನನ್ನು ಮಾತ್ರ ಕಾಲಾಗ ತುಳಿತೀನಿ.
ಯಾರಕ್ ಹೋದಾರಲ್ರಿ?
ಕಾಲಾಗ ತುಳಿತೀನಿ ಅನ್ನೋದು.
ಮೈಸಾಸುರನ.
ಹೌದಲ್ಲ?
ಹೌದು.
ಅದಕ್ಕೆ ನಮ್ಮ ಭಾಳ ಮಾತಾಡಿದ ಈಗ ಜಗದ ಬೇಡ.
ಯಾರ ಬೇಡ.
ಮುಂದೆ ಹೆಂಗ ಬರ್ತಾರ?
ಹಂಗ ರೆಡಿ ಆಗುದಕ್ಕೆ.
ಹಂಗ ಮತ್ತೆ ರೆಡಿ ಆಗುದು.
ಹೌದು.
ನಮ್ಮ ಅಣ್ಣಗಳಿಗೆ ಒಂದು ಹುಟ್ಟಿದೂರಿಗೆ ಭಾರ ಕಟ್ಟಿ ಬಿಡ್ತಾರೆ. ಈ ಜಾನಪದ ಬೇಕಾಗ್ಯದ.
ಹಾ ಹಾ.
ಹೌದಲ್ಲ? ಹೌದು. ಅದನ್ನ ಹಾಡಿ ಬಿಡುದಲ್ಲ.
ಹಾಡ್ರಿ ಸರ್.
ಬಿಡು ಕಮ್ಗ ಬಿಡು ಒಟ್ಟೆ ಜನಪದ.
ಕಮ್ಮಗ ಪಟ್ಟಣ.